ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. MCVJ Kousalya YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಮ್ಮ ದಸರಾ ಆನೆಗಳ ಡೀಟೇಲ್ಸನ್ನು ತಗೊಳ್ತಾ ಇದ್ವಿ. ಈ ನಿಟ್ಟಿನಲ್ಲಿ ನಮ್ಮ ಮುಂದಿನ ಆನೆ ಧನಂಜಯ. ಧನಂಜಯ 2013ರಲ್ಲಿ ಸೆರೆ ಸಿಕ್ಕಂಥ ಒಂದು ಆನೆ. ಹಾಗೆ ಇವನು ವಿಶೇಷವಾಗಿ 8 ವರ್ಷಗಳ ಒಂದು ಅನುಭವವನ್ನು ದಸರಾದಲ್ಲಿ ಪಡ್ಕೊಂಡಿರ್ತಾನೆ. ಹಾಗೆ ಇದರ ಜೊತೆಯಲ್ಲಿ ಧನಂಜಯನಿಗೆ ಒಂದು ಸಾಲಾನೆಯಾಗಿ ಒಂದು ದಸರಾ ಭಾಗವಹಿಸಿದರೆ ಮತ್ತೊಂದು ವರ್ಷ ಅವನು ಪಟ್ಟದ ಆನೆಯಾಗಿ ಕಾರ್ಯವನ್ನು ನಿರ್ವಹಿಸಿರ್ತಾನೆ. ಇನ್ನು 2013ರಲ್ಲಿ ಇವನು ಸೆರೆ ಸಿಕ್ಕಿದ್ದು ಅಂತ ಹೇಳಿದೆ. ಹಾಸನದ ಜಿಲ್ಲೆಯ ಹೆಸಳೂರು ಅರಣ್ಯ ವ್ಯಾಪ್ತಿಯಲ್ಲಿ ಇವನನ್ನು ಸೆರೆ ಹಿಡಿಲಾಯಿತು. ಹಾಗೆ ಧನಂಜಯ ಕೂಡ ಕಾಡಾನೆಗಳನ್ನು ಹಾಗೆ ಹುಲಿಗಳನ್ನು ಸೆರೆ ಹಿಡಿಯುವಂಥ ಕಾರ್ಯಾಚರಣೆಯಲ್ಲಿ ಇವನನ್ನು ಬಳಸ್ಕೊಳ್ಳಾಗುತ್ತೆ. ಅದರಲ್ಲೂ ಕೂಡ ಯಶಸ್ವಿಯಾಗಿ ಇವನು ಭಾಗವಹಿಸ್ತಾನೆ. ಹಾಗೆ ಇವನು ದೇಹದ ಒಂದು ತೂಕ ಈಗ ಸರಿಸುಮಾರು 5155 kgಯನ್ನು ಹೊಂದಿದ್ದು, ಈಗ ಬಂದಿರುವಂಥ ನಮ್ಮ ದಸರಾ ಆನೆಗಳಲ್ಲಿ ಅತಿ ಹೆಚ್ಚಿನ ತೂಕವನ್ನು ಪಡೆದಿರುವಂಥ ಆನೆಗಳಲ್ಲಿ ಎರಡನೆಯ ಒಂದು ಲಿಸ್ಟ್ಗೆ ಇವನು ಬರ್ತಾನೆ. ದುಬಾರೆ ಆನೆ ಶಿಬಿರದಲ್ಲಿ ಇರುವಂಥ ಇವನ ದೇಹದ ಎತ್ತರ 2.80 ಮೀಟರ್. ಹಾಗೆ ಇವನ ವಯಸ್ಸು 44 ವರ್ಷ. ಹಾಗೆ ಇವನನ್ನು ನೋಡ್ಕೊಳ್ತಾ ಇರುವಂಥ ಮಾವುತರು ಭಾಸ್ಕರ್ ಅವರು ಹಾಗೂ ಕಾವಡಿಗಳಾದಂಥ ರಾಜಣ್ಣರವರು ಈ ಒಂದು ಆನೆಯನ್ನು ನೋಡ್ಕೊಳ್ತಾರೆ. ಬಹಳ ಪ್ರೀತಿಯಿಂದ ಧನಂಜಯನನ್ನು ನೋಡ್ಕೊಳ್ಳುವಂಥ ಇವರು ಕಳೆದ ಬಾರಿ ಬಹಳ ಸುಂದರವಾಗಿ ಪಟ್ಟದ ಆನೆಯಾಗಿ ರಾಜಮನೆತನದ ಎಲ್ಲ ಪೂಜಾ ಕಾರ್ಯಕ್ರಮಗಳಲ್ಲಿ ಭೀಮನ ಜೊತೆ ಸಾಥ್ ಕೊಟ್ಟಿದ್ದಂಥದ್ದು ಧನಂಜಯ. ಇನ್ನು ನಮಗೆ ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಧನಂಜಯನಿಗೆ ನಿಜವಾಗ್ಲೂ ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ ಇದೆ ಅಂತ ಭಾವಿಸ್ತೀನಿ. ಯಾಕೆ ಅಂತಂದರೆ ಎಲ್ಲ ಸಾಧ್ಯತೆಗಳಿದೆ. ಮುಂದಿನ ವರ್ಷದ ಅಂಬಾರಿಯ ಆನೆ ಆಗುವಂಥ ಒಂದು ಅದೃಷ್ಟವನ್ನು ಪಡ್ಕೊಂಡಿದ್ದಾನೆ ನಮ್ಮ ಧನಂಜಯ. ಸೊ ಹೌದು, 2025ರ ದಸರಾದ ಅಂಬಾರಿಯನ್ನು ಹೊರುವಂಥ ಆನೆಯಾಗಿ ಆಯ್ಕೆಯಾಗುವಂಥ ಲಿಸ್ಟ್ನಲ್ಲಿ ಮೊದಲನೆಯ ಹೆಸರು ಧನಂಜಯಂದಾಗಿರುತ್ತೆ. ಬಹುಶಃ ಏನಾದರೂ ಅಭಿಮನ್ಯುಗೆ ರಿಟೈರ್ಮೆಂಟ್ ಆಯಿತು ಈ ವರ್ಷ ಕೊನೆ ಅನ್ನೋದಾದರೆ ಅದರ ನೆಕ್ಸ್ಟ್ ಲಿಸ್ಟ್ನಲ್ಲಿ Dhananjaya is ready for that. So ಧನಂಜಯನಿಗೆ ಈಗ ಆಲ್ರೆಡಿ ಅದರ ಮಾವುತರು ಮತ್ತು ಕಾವಡಿಗಳು ಅಂದರೆ ಶ್ರೀಯುತ ಭಾಸ್ಕರ್ ಅವರು ಮತ್ತು ರಾಜಣ್ಣರವರು ಬಹಳಷ್ಟು ಟ್ರೈನಿಂಗನ್ನು ಕೊಡ್ತಾ ಇದ್ದಿದ್ದು, ಎಲ್ಲ ಟ್ರೈನಿಂಗ್ಗಳಿಗೆ ಅವನು ತುಂಬ ಚೆನ್ನಾಗಿ ಭಾಗವಹಿಸ್ತಾನೆ. ಇನ್ನು ಧನಂಜಯ ಸೌಮ್ಯ ಸ್ವಭಾವವನ್ನು ಹೊಂದಿದ್ದು, ಯಾರೇ ಅವನ ಹತ್ರ ಬಂದರೂ ಕೂಡ ಅವನು ಯಾವುದೇ ಥರ ರ್ಯಾಶ್ ಬಿಹೇವ್ ಮಾಡಲ್ಲ. ನೀವು ನೋಡ್ತಾ ಇದ್ದೀರಾ, ಈಗ ನಾವು ತುಂಬ ಹತ್ರದಲ್ಲಿ ತುಂಬ ಸಮೀಪದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ವಿ, ಆದರೆ ಅವನು ಅದು ಯಾವುದೇ ಥರದ ಒಂದು ಯೋಚನೆ ಇಲ್ಲದೆ ಆರಾಮಾಗಿ ಅವನ ಪಾಡಿಗೆ ಅವನಿದ್ದಾನೆ. ಅಂದರೆ ಮಾವುತನ ಮಾತನ್ನು ತುಂಬ ಚೆನ್ನಾಗಿ ಗ್ರಹಿಸ್ಕೊಂಡು ಅದು ಯಾವ ಥರ ಸಿಗ್ನಲ್ ಕೊಡುತ್ತೆ ಮಾವುತ, ಅದಕ್ಕೆ ಒಂದು ಅದಕ್ಕೆ ತಕ್ಕ ಹಾಗೆ ಒಂದು ಬಿಹೇವ್ ಮಾಡುವಂಥ ಒಂದು ಒಳ್ಳೆ ಕ್ವಾಲಿಟಿಯನ್ನು ಹೊಂದಿದ್ದು. ಇನ್ನು ಅದರ ಜೊತೆಯಲ್ಲಿ ಮೇಜರ್ ಒಂದು ಆನೆ ಬ್ರೇವ್ ಆಗಿರಬೇಕು. ಸೊ ಹಾಗಾಗಿ ಹುಲಿ ಮತ್ತು ಆನೆಗಳ ಕಾರ್ಯಾಚರಣೆಯಲ್ಲಿ ಭಾಗವಹಿಸುವಂಥ ಒಂದು ಎಲಿಜಿಬಿಲಿಟಿಯನ್ನು ಪಡ್ಕೊಂಡಿರ್ತಾನೆ. ಎರಡನೇದು ಸಾಫ್ಟ್ ನೇಚರ್, ಅಂದರೆ ಮಾವುತನ ಮಾತನ್ನು ಕೇಳಬೇಕು, ಅದಕ್ಕೂ ಕೂಡ ಧನಂಜಯ ಕ್ವಾಲಿಫೈಡ್ ಆಗಿರ್ತಾನೆ. ಇನ್ನು ಅವನ ಏಜು ಕೂಡ 44 ವರ್ಷ, ಅಂದರೆ is also ಏನೋ ಯಂಗ್ ಏಜ್. ಯೂಶಲಿ ಆನೆಗಳಲ್ಲಿ ನಾವು ತಿಳ್ಕೊಂಡಾಗೆ ಅವರ ಒಂದು ಏನೋ ಯೌವನದ ವಯಸ್ಸು ಅಥವಾ ತುಂಬ ಚೆನ್ನಾಗಿ ಒಳ್ಳೆ ಗಟ್ಟುಮುಟ್ಟಾಗಿ ಇರುವ ವಯಸ್ಸು ಅಂತಂದರೆ it is like 35 to 40 cross ಆದಮೇಲೆ ಇರುತ್ತೆ ಅಂತ ನಮಗೆ ಡಾಕ್ಟರ್ ನಾಗರಾಜು ಸರ್ ಹೇಳ್ತಾಯಿದ್ರು. ಹಾಗೆ ಅದನ್ನು ಲೆಕ್ಕಕ್ಕೆ ತೊಗೊಂಡ್ರೆ Dhananjaya is like right now perfect age, ಅವನ ಒಂದು ಒಳ್ಳೆ ಏಜ್ನಲ್ಲಿದ್ದಾನೆ, ಗಟ್ಟುಮುಟ್ಟಾಗಿ ಇರುವಂಥ ಏಜ್ನಲ್ಲಿ. ಇನ್ನು ದೇಹದ ತೂಕವನ್ನು ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ. ಇನ್ನು ಲಕ್ಷಣವನ್ನು ಕೂಡ ತುಂಬ ಚೆನ್ನಾಗಿ ಅವನಿಗೆ ಇರೋದ್ರಿಂದ, ಇನ್ನು ರೋಡ್ನಲ್ಲಿ ಅವನು ತಾಲೀಮ್ಗೆ ಭಾಗವಹಿಸ್ತಾ ಇರ್ಬೇಕಾದ್ರೆ ತುಂಬ ಚೆನ್ನಾಗಿ ಬಹಳಷ್ಟು ಜನ ಹೇಳ್ತಾಯಿದ್ರು ತಲೆ ಎತ್ತಿ ನಡೆಯುವಂಥ ಒಂದು ಏನೋ ಬಿಹೇವಿಯರ್ ಅವನು ಮೇಂಟೈನ್ ಮಾಡಿರುವಂಥದ್ದು ಅಂತ. ಸೊ ಅದು ಕೂಡ ನಾವು ಅರ್ಜುನನಲ್ಲಿ ನೋಡ್ತಾ ಇದ್ವಿ ಆ ಒಂದು ಕೆಪಾಸಿಟಿ ಅಥವಾ ಕ್ಯಾಲಿಬರ್ನ, ಅದೇ ಒಂಥರ ಕ್ಯಾಲಿಬರ್ನ ನಮ್ಮ ಧನಂಜಯ ಮೇಂಟೈನ್ ಮಾಡಿರುವಂಥದ್ದು. ಸೊ ಈ ಬಾರಿ ನೋಡಬೇಕು, ಪಟ್ಟದಾನೆಯಾಗಿ ಕಾರ್ಯನಿರ್ವಹಿಸ್ತಾನ, ಸಾಲಾನೆಯಾಗಿ ಭಾಗವಹಿಸ್ತಾನ, ಅಥವಾ ಇನ್ನೂ ಕೂಡ ನಮ್ಮ ಮನಸ್ಸಿನಲ್ಲಿ ಶ್ರೀರಂಗಪಟ್ಟಣದ ದಸರಾ ಒಂದಿದೆ, ಅದಕ್ಕೆ ಯಾವಾನೆ ಹೋಗ್ಬೋದು, ಇದೆಲ್ಲ ಕ್ವೆಶನ್ಸ್ ಇದೆ. ಸೊ ಅದೆಲ್ಲದಕ್ಕೂ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಉತ್ತರ ಸಿಗುತ್ತೆ. ಒಟ್ಟಾರೆ ಧನಂಜಯನಿಗೆ ಒಂದು ಅದೃಷ್ಟ ಏನು ಅಂತಂದರೆ 2025 ಅಥವಾ ಮಿಸ್ ಆದರೆ 26ನೇ ದಸರಾದಲ್ಲಿ ಬಹುಶಃ ಧನಂಜಯ ಅಂಬಾರಿ ಹೊರುವಂಥ ಆನೆ ಆಗ್ತಾನೆ. ಸೊ we wish ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಸದಾಕಾಲ ಇರಲಿ. ಮೈಸೂರಿನ ಎಲ್ಲ ಜನರು ಹಾಗೆ ದಸರಾನ ಇಷ್ಟಪಡುವಂಥ ಎಲ್ಲ ವೀಕ್ಷಕರ ಒಂದು ಶುಭಾಶಯ ಹಾಗೆ ದೇವರ ಆಶೀರ್ವಾದದ ಜೊತೆಗೆ we wish Dhananjaya all the best. ಹಾಗೆ ಧನಂಜಯನ ಬಗ್ಗೆ ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.